ಹಲೋ ಸರ್, ನಮಸ್ತೆ.
ಹಲೋ,
ಉಬರ್ ಸಪೋರ್ಟಿಂದ ಮಾತಾಡ್ತಾ ಇರೋದು ಸತೀಶ್ ಅವರಾ ಸರ್ ಮಾತಾಡ್ತಾ ಇರೋದು?
ಹೌದು ಮೇಡಮ್, ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು.
ಹೇಳಿ ಸರ್, ಏನು ಇಶ್ಯೂ ಆಗಿದೆ? ಊಬರ್ ಸಪೋರ್ಟ್ಗೆ ಕಾಲ್ ಮಾಡಿದ್ರಿ ಅಲ್ವಾ ತಾವು?
ಹೌದು, ಸಪೋರ್ಟಿಗೆ ಕಾಲ್ ಮಾಡಿದ್ದೆ. ಈಗ ಡ್ಯೂಟಿ ಹೋಗೋದಕ್ಕೆ ಒಂದು ಸಮಸ್ಯೆ ಆಗಿದೆ. ಏನು ಸಮಸ್ಯೆ ಅಂದರೆ,
ಹ್ಞೂ.
ಹದಿನೆಂಟು ಪೇಜಿನ ಸಂಬಂಧಪಟ್ಟದ್ದು ನೀವು ಒಂದು ರಿವ್ಯೂನ ಕೊಟ್ಟಿದ್ದೀರಾ.
ಏನಂತ ನಾನು ತಿಳ್ಕೊಬೋದಾ?
ಅಲ್ಲ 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 ಕೇಳಿ, ಡ್ಯೂಟಿ ಹೋಗ್ಬೇಕು ಅಂದ್ರೆ ಈಗ ನಮ್ಮದು ಡ್ಯೂಟಿಗೆ ಹೋಗ್ಬೇಕು ಅಂದರೆ ನೀವು ಅಲ್ಲಿ ಹದಿನೆಂಟು page sub plus subs plus S A A S auto earners November two thousand twenty five ಅಂತ ಇದೆ.
ಸರ್, ಅದು ಆ್ಯಕ್ಚುಲಿ ಬಂದುಬಿಟ್ಟು ಟರ್ಮ್ಸ್ And conditions ಇರುತ್ತಲ್ವಾ,
Terms and conditions. ಹಾಂ,
ಅದೇ ಇರುತ್ತೆ ಸರ್, ಅಗ್ರಿ ಮಾಡ್ಕೊಳ್ಳಿಕ್ಕೆ ಇರುತ್ತೆ.
ನೀವು ಊಬರ್ ಸಪೋರ್ಟಿಂದ ಮಾತಾಡ್ತಾ ಇರೋದಲ್ವಾ?
ಹಲೋ. ಹೌದು.
ನೀವು ಊಬರ್ನ ಪ್ರತಿನಿಧಿಯಾಗಿ ನಮಗೆ ಮಾಹಿತಿ ಕೊಡ್ತಾ ಇದ್ದೀರಾ.
ಹ್ಞೂ.
ನಾನು ಕೇಳುವ ಪ್ರಶ್ನೆಗಳೇನು ಅಂದರೆ,
ಹ್ಞೂ.
ನೀವು ಊಬರ್ನ ಸಂಸ್ಥೆ ಕರ್ತವ್ಯವನ್ನು ನಿರ್ವಹಿಸ್ತಿರೋದು ಕರ್ನಾಟಕದಲ್ಲಿ.
ಹೌದು.
ನಿಮ್ಮ ಯಾವುದೇ ಮಾಹಿತಿಗಳು ಕನ್ನಡದಲ್ಲಿರಬೇಕು.
ಓಕೆ, ನಿಮಗೆ ಇಂಗ್ಲೀಷಲ್ಲಿ ಬಂದಿದೆಯಾ?
ನಿಮಗೆ ಕೇಳಿ, ನಿಮ್ಮ ಒಳಭಾಗದಲ್ಲಿ ಇರ್ತಕ್ಕಂತಹ ಹದಿನೆಂಟು ಪೇಜಿನ ಕಂಡೀಷನ್ಸು ಕೂಡ ಇಂಗ್ಲೀಷ್ನಲ್ಲಿ ಇದೆ.
ಓಕೆ.
ನಿಮ್ಮಂತಹ ವಿದ್ಯಾವಂತರಿಗೆ ಇಂತಹ ಕಂಡೀಷನ್ಗಳು ಅರ್ಥವಾಗಬಹುದು, ನಮ್ಮಂತಹ ಅವಿದ್ಯಾವಂತರಿಗೆ ಇಂತಹ ಕಂಡೀಷನ್ಗಳು ಅರ್ಥವಾಗೋದಿಲ್ಲ. ಇಲ್ಲಿ ಹಲವಾರು ವಿಚಾರಗಳನ್ನ ತಾವು ಪ್ರಸ್ತಾವನೆ ಮಾಡಿದ್ದೀರಾ.
ಹ್ಞೂ.
ಈ ಪ್ರಸ್ತಾವನೆ ನಾಳೆ ದಿನ ಯಾವುದಾದ್ರೂ ದೇಶಕ್ಕೆ ನಮ್ಮನ್ನ ಅಡ ಇಡುವಂತಹ ವ್ಯವಸ್ಥೆ ಒಳಗಡೆ ತಗೊಂಡು ಬಂದಿಟ್ಟಿದ್ದೀರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ.
ನಿಮ್ಮನ್ನು ಏನಕ್ಕೆ ಇಷ್ಟೊಂದು ರೂಲ್ಸ್ ಒಳಗಡೆ ಅಡ ಇಡ್ತಾರೆ ಅಂತ ನಾನು ತಿಳ್ಕೊಳ್ಬೋದಾ?
ಯಾಕೆ ಈ ಇಲ್ಲ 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 ಕೇಳಿ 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 ಯಾಕೆ ಈ ಪ್ರಶ್ನೆಗಳು ಕಾಡುತ್ತೆ ಅಂದ್ರೆ,
ಹ್ಞೂ. ಹ್ಞೂ.
ನಿಮ್ಮ ಯಾವುದೇ ಕಂಡೀಷನ್ಗಳಿದ್ರೆ ಅದನ್ನ ವಿಡಿಯೋ ಮುಖಾಂತರವಾಗಿ ಅದನ್ನ ಕನ್ನಡ ಭಾಷೆಗೆ ತರ್ಜುಮೆ ಮಾಡಿ ನೀವು ಚಾಲಕರುಗಳಿಗೆ ಮಾಹಿತಿಗಳನ್ನ ಕೊಡ್ಬೋದು. ಇಲ್ಲಿ ಹದಿನೆಂಟು ಪೇಜ್ನ ಅಷ್ಟೂ ಕಂಡೀಷನ್ಗಳನ್ನ ತಾವು ಇಂಗ್ಲಿಷ್ನ ಮಾಧ್ಯಮದಲ್ಲಿ ಕೊಟ್ಟು ಕೆಳಗಡೆ ಕೇವಲ I agree, yes I agree ಅಂತ ಕೊಟ್ಬಿಟ್ಟಿದ್ದೀರಾ. ಒಳಗಡೆ ಇರ್ತಕ್ಕಂತಹ ಕಂಡೀಷನ್ಗಳು ಏನು ಅನ್ನೋದು ಚಾಲಕರುಗಳಿಗೆ ಹೇಗೆ ಗೊತ್ತಾಗುತ್ತೆ?
ಸರ್, ಅದು ಬಂದುಬಿಟ್ಟು ಏನಂದರೆ ಇಲ್ಲಿ ಅಲ್ಲಿ ಕೊಟ್ಟಿರೋದ್ರಲ್ಲಿ ಇವಾಗ ಏನೇನು ಮೆನ್ಷನ್ ಮಾಡಿರ್ತಾರೆ ಅಂದರೆ ಎಲ್ಲ ಕಂಪ್ನಿಗಳು ಮಾಡೋ ಥರನೇ ಮಾಡಿರ್ತಾರೆ. ಇಲ್ಲಿ ಪೋಸ್ಟ್
ನಮಗೆ ಬೇರೆ ಕಂಪನಿ ಬೇಡ, ನಿಮ್ಮ ಕಂಪನಿದು ಮಾತ್ರ ಹೇಳಿ.
ನಾನು ಹೇಳ್ತಿರೋದು ಒಂದು ನಿಮಿಷ ಕೇಳಿ. ಇವಾಗ ಏನಾಗಿದೆ ಅಂದರೆ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಬಂದುಬಿಟ್ಟು ಇವಾಗ ಯಾವ ರೀತಿ ಅಂದರೆ, ಇವಾಗ ನಿಮಗೆ ಇವಾಗ ಆಟೋ ಓಡಿಸೋದ್ರಿಂದ ನಿಮಗೆ ಯಾವುದೇ ಥರನದ್ದು ಅಮೌಂಟ್ ಅನ್ನೋದು ನಮ್ಮ ಕಡೆಯಿಂದ ಅಡ್ಜಸ್ಟ್ ಮಾಡಿ ಕೊಡಲಾಗುವುದಿಲ್ಲ ಅನ್ನೋದು ಮೇನ್ಲಿ ಇದು. ಮತ್ತು ಅದರಲ್ಲಿ ಪ್ಲ್ಯಾಟ್ಫಾರ್ಮ್ ಫೀ ಬಂದುಬಿಟ್ಟು ಮುಂಚೆ ಹದಿನೈದು ರೂಪಾಯಿ ಅಂತ ಕಟ್ಟಾಗ್ತಿತ್ತು, ಬಟ್ ಇವಾಗ ಪ್ಲ್ಯಾಟ್ಫಾರ್ಮ್ ಫೀ ಇಲ್ಲ, ಡ್ರೈವರ್ ಪಾಸ್ ಅಂತ ಇದೆ. ಅದನ್ನ ನೀವು ತಗೊಂಡಮೇಲೆ ಟ್ವೆಂಟಿ ಫೋರ್ ಅವರ್ಸ್ಗೋಸ್ಕರ ವ್ಯಾಲಿಡಿಟಿ ಇರುತ್ತೆ.
ಹ್ಮ್
ಕ್ಯಾನ್ಸಲೇಷನ್ ಫೀಸ್ ಅನ್ನೋದು ಯಾವುದೂ ಬರಲ್ಲ. ಮತ್ತು ಕಸ್ಟಮರ್ ಕಡೆಯಿಂದ ಅಂದರೆ ಕಲೆಕ್ಟ್ ಮಾಡಬೇಕಾಗಿರೋ ಅಮೌಂಟ್ಗೆ ನೀವೇ ಜವಾಬ್ದಾರರು ಅಂತ ಇರೋದು.
ಹ್ಮ್ ಹಾಂ
ಊಬರ್ ಕಡೆಯಿಂದ ಸಿಂಗಲ್ ರುಪೀಸು ಅಡ್ಜಸ್ಟ್ಮೆಂಟ್ ಆಗಲ್ಲ, ಅದು ನಿಮ್ಮ ಹಣವನ್ನು ನೀವೇ ಕಲೆಕ್ಟ್ ಮಾಡ್ಕೊಬೇಕು ಅಂತ ಇರೋದು ಅದರಲ್ಲಿ.
ಹಾಂ
ಇದೇ ರೀತಿ ಸರ್ ಮೇನ್ ಇರೋದೇ ಇದು. ಇದಕ್ಕೆ ಅಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ.
ಇಷ್ಟು ಇಷ್ಟು ವಿಚಾರಗಳನ್ನ ಹದಿನೆಂಟು ಪೇಜ್ಗೆ ನೀವು ಕೊಟ್ಟಿದ್ದೀರಾ.
ಇಲ್ಲಿ ನಾವು ಒಂದೊಂದು ವಾಕ್ಯದಲ್ಲಿ ವಿವರಿಸುತ್ತೇವೆ ಸರ್. ಅದು ಆ್ಯಕ್ಚುಲಿ ಬಂದುಬಿಟ್ಟು ಹದಿನೆಂಟು ಅದೇ ಇರುತ್ತೆ, ಜಾಸ್ತಿ ಏನಿಲ್ಲ. ನಿಮಗೆ ಹಾನಿಕಾರಕ ಆಗುವಂಥದ್ದು ಯಾವುದೇ ಥರನದ್ದು ಇಲ್ಲ. ಅವರು ಊಬರ್ ಬಗ್ಗೆ ಇರೋ ಡೀಟೇಲ್ಸ್ನ ಕೊಟ್ಟಿರ್ತಾರೆ ಅದನ್ನು.
ಹಾಂ ಹಾಂ
ಅದನ್ನ ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ ಸರ್.
ಹೌದು. ಈಗ.